ಇದು ಅಕ್ಕಿ ಹುರ್ಕೊಂಡಿದ್ದೆ, ಅಕ್ಕಿ ಹುರ್ಕೊಂಡಿದ್ದನ್ನು ಮಿಕ್ಸಿ ಮಾಡ್ಕೋಬೇಕು ಮೊದಲು. ಇದೀಗ ಅಕ್ಕಿ ಪುಡಿ ಮಾಡಿ ಇಟ್ಕೊಂಡಿನಿ, ಮಿಕ್ಸಿ ಮಾಡಿ ಇಟ್ಕೊಂಡೆ. ಇವಾಗ ಬೆಲ್ಲ ತೊಗೊಂಡನಿ, ತೊಗೊಂಡು ಒಲೆ ಮ್ಯಾಗಿಟ್ಟು ಅದನ್ನು ನಿಧಾನಕ್ಕೆ ಒಂದು ಸ್ವಲ್ಪ ಲೋ ಫ್ಲೇಮಾಗಿ ಇಟ್ಕೋಬೇಕು. ಸ್ವಲ್ಪ ನೀರು ಹಾಕ್ಕೊಂಡೀನಿ. ಇದೆಲ್ಲ ನೀಟಾಗಿ ಕರಗ್ಬೇಕು. ಕರಗ ಆದಮೇಲೆ ಕರಗಿದಾದ್ಮೇಲೆ ಇದು ಅಕ್ಕಿ ಪೌಡ್ರ್ ಐತಲ್ಲ, ಅದಕ್ಕೆ ಹಾಕಿ ಕೈ ಆಡಿಸ್ಬೇಕು. ಈ ಥರ ಕೈ ಆಡಿಸಿದ್ರೆ ಜಲ್ದಿ ಕರಗ್ತೈತಿ. ಇದೇನಪ್ಪ ಅಂದ್ರೆ ಹಳ್ಳಿಯವ್ರಿಗೆ ಜಲ್ದಿ ಗೊತ್ತಾಕತ್ತೆ. ಏನಂದ್ರೆ ಮೊದಲೇ ದಿನ ಆಕಳು ಕರು ಹಾಕಿರ್ತದಲ್ಲ, ಗಿಣ್ಣದ ಹಾಲು ಅಂತಾರೆ ಇದಕ್ಕೆ. ಇದನ್ನು ನಮ್ಮ ಮಮ್ಮಿ ಊರಿಂದ ಕೊಟ್ಟು ಕಳ್ಸ್ಯಾಳ. ನನಗಿದು ಫೇವ್ರೆಟ್. ಇದು ಇಲ್ಲೆಲ್ಲ ಸಿಗಲ್ಲಲ್ಲ, ಅದಕ್ಕೆ ಕೊಟ್ಟು ಕಳ್ಸ್ಯಾಳ ನೋಡಿ. ಬಸ್ಸಿಗಿಟ್ಟು ಕಳಿಸಿದ್ರು. ಆಮೇಲೆ ನಮ್ಮ ಮನೆಯವರು ಹೋಗಿ ಬಸ್ಸಿನ ತನಕ ಹೋಗಿ ತಗೊಂಡು ಬಂದರು. ನಂತರ ಇದನ್ನ ನಾನು ಮಾಡಾಕತ್ತೀನಿ ನೋಡಿ. ಮಾಡೋದಾದ್ಮೇಲೆ ತೋರಿಸ್ತೀನಿ ಹೆಂಗೈತಿ ಅಂತ. ನನಗೆ ಫೇವ್ರೆಟ್ ಇದು. ಇದೇ ಫಸ್ಟ್ ನಾನು ಇದನ್ನು ಪ್ರಿಪೇರ್ ಮಾಡಾಕತ್ತಿರೋದು. ಇದನ್ನು ಅಕ್ಕಿ ಹಿಟ್ಟು ಹಾಕೀನಿ. ಅಕ್ಕಿ ಹಿಟ್ಟು ಹಾಕಿ ನೋಡಿರಿ, ಈ ಥರ ಜೋರ್ಸಾಗಿ ಕಲಸ್ಬೇಕು ಇದನ್ನು. ನಾವು ಮೊನ್ನೆ ಏನು ಮಾಡಿದ್ವಿ ಅಂದ್ರೆ ಇಲ್ಲಿ ಮಾರ್ಕೆಟಿಗೆ ಹೋಗಿದ್ವಿ. ಮಾರ್ಕೆಟಿಗೆ ಹೋದಾಗ ಹೊರಗಡೆ ಸಿಕ್ ಸಿಕ್ತು ಈ ಥರದ್ದು. ಆದರೆ ಈ ಥರದ್ದು ಫ್ರೆಶ್ ಸಿಗಲಿಲ್ಲ. ಒಂದು ಸ್ವಲ್ಪ ನೀರು ನೀರಾಗಿತ್ತದ, ಆಮೇಲೆ ಅದನ್ನ ಹೇಳಿದ್ದೆ ನಾನು, ಈ ಥರ ತಗೊಂಬಂದು ತಿಂದಿದ್ವಿ ಅಂತಂದು. ಅದಕ್ಕೆ ನಮ್ಮ ಮಮ್ಮಿ ನೆನ್ಪಿಟ್ಕೊಂಡು ಏನು ಮಾಡಿದ್ಲು, ಆಕಳು ಕರು ಹಾಕೈತಿ, ಅದಕ್ಕೆ ಹಾಲೈತಿ ಕೊಟ್ಟು ಕಳಿಸ್ತಾನೆ ಅಂತ. ನಾನು ಬೇಡ ಅಂದೆ, ಆದ್ರೂ ಹೇಗೋ ಪ್ರಯತ್ನ ಮಾಡಿ ಕೊಟ್ಟು ಕಳಿಸಿದ್ಲು ನಮ್ಮ ಮಮ್ಮಿ, ನಾನು ಆಸೆ ಪಟ್ಟಿದ್ದೆ ಅಂತಂದು. ನೋಡಿ ಈ ಥರ ಬರತೈತಿ, ದಪ್ಪಗಾಗತೈತಿ. ಅದ್ರ ಜೊತೆಗೆ ಈ ಹಾಲಿನ ಜೊತೆಗೆ ಮತ್ತು ಅವತ್ತು ಹಬ್ಬ ಮಾಡಿದ್ರು ಕಡುಬು, ನೆಕ್ಸ್ಟ್ ಏನಪ್ಪ ಅಂದ್ರೆ ಉಪ್ಪಿನಕಾಯಿ ಹಾಕಿದ್ಲು, ಉಪ್ಪಿನಕಾಯಿ ಎಲ್ಲ ಕೊಟ್ಟು ಕಳ್ಸಿದ್ಲು. ನೋಡಿ ಹೆಂಗೆ ಕುದಿಯಾಕತ್ತದ ಈ ಥರ. ನೋಡಿರಿ ಹೆಂಗೆ ಕುದಿಯಾಕತ್ತದ. ಈ ಥರ ಇನ್ನೊಂದು ಇನ್ನೊಂದು ಐದು ನಿಮಿಷ ಅಷ್ಟು, ಐದು ನಿಮಿಷ ಅಷ್ಟು ಕುದೀತಂದ್ರೆ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಕುದಿಸಿದ್ರೆ, ಆಮೇಲೆ ಅದನ್ನ ಹಾಲು ಹಾಕ್ಬಿಟ್ರೆ, ಹಾಲು ಹಾಕಿ ಅದನ್ನೂ ಒಂದು ಐದರಿಂದ ಒಂದು ಹತ್ತು ನಿಮಿಷ ಕುದಿಸ್ಬಿಟ್ರೆ ರೆಡಿ ಆಗತ್ತೆ ನೋಡಿರಿ. ಗಿಣ್ಣ ಅಂತಾರೆ ಇದಕ್ಕೆ. ಇದಕ್ಕೆ ಈಗ ಇದನ್ನು ನಿಧಾನಕ್ಕೆ ಹಾಕ್ಕೊಳ್ಳೋಣ. ಹಿಂಗೆ ಹಾಕಿ ನಿಧಾನಕ್ಕೆ ಹಿಂಗೆ ನೋಡಿ ಇವಾಗ ಒಂದು ನೋಡೋಣ ಹೆಂಗಾಗುತ್ತಂತ. ಹೆಂಗಾಗುತ್ತೆ ಅಂತ ಗೊತ್ತಿಲ್ಲ. ಮತ್ತು
ಆಕಿ ರುದ್ರ ಮಕ್ಕ ಇಲ್ಲೇ ಪಸನ್ಯಾಗ ಮಕ್ಕೊಂಡಾರ.
ನೋಡಿ ರೆಡಿ ಆಯ್ತು, ರೆಡಿ ಆಗೈತಿ ನೋಡ್ರಿ ಹಿಂಗಾತದ. ಸೂಪರ್.
ಘಮ ಘಮ ಅನ್ನಕತ್ತೈತಿ. ರೆಡಿ.